ಇನ್ನು Nagamangala ಕೋಮು ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರಕ್ಕೆ ಪ್ರಾಥಮಿಕ ವರದಿ ಸಲ್ಲಿಕೆಯಾಗಿದೆ. ಆ ಪ್ರಾಥಮಿಕ ವರದಿಯಲ್ಲಿ ಇನ್ಸ್ಪೆಕ್ಟರ್ ಮತ್ತು ಡಿವೈಎಸ್ಪಿ ನಿರ್ಲಕ್ಷ್ಯ ಇದರ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಸ್ಥಳೀಯ ಪೊಲೀಸರಿಗೆ ಮೆರವಣಿಗೆ ಬಗ್ಗೆ ಮಾಹಿತಿ ಇತ್ತು, ಮಾಹಿತಿ ಇದ್ರೂ ಕೂಡ ಪೊಲೀಸರು ಅಲರ್ಟ್ ಆಗಿಲ್ಲ. ಅಂದರೆ ಡೈರೆಕ್ಷನ್ಸ್ ಕೊಡಬೇಕಾಗಿತ್ತು, ಬೇರೆ ರೂಟ್ ತೋರಿಸ್ಕೊಡ್ಬೇಕಾಗಿತ್ತು, ಅವರು ಮಾಡಿಲ್ಲ. ಗುಂಪು ಗೂಡಿದ್ರೂ ಕೂಡ ಖಾಕಿ ಅವರು ಕೈಕಟ್ಟಿ ಕೂತಿದ್ದಾರೆ ಪೊಲೀಸರು. ಗಲಭೆಯಲ್ಲಿ ಸ್ಥಳೀಯರನ್ನ ಬಿಟ್ಟು ಹೊರಗಿನವರು ಇರಲಿಲ್ಲ ಅಂತ ಸರ್ಕಾರಕ್ಕೆ ಸಲ್ಲಿಸಿದ ಪ್ರಾಥಮಿಕ ವರದಿಯಲ್ಲಿ ಅಂಶಗಳು ಉಲ್ಲೇಖವಾಗಿದೆ. ರಾಜ್ಯ ಸರ್ಕಾರಕ್ಕೆ ಈ ಗಲಭೆಯ ಕಂಪ್ಲೀಟ್ ರಿಪೋರ್ಟ್ ಅಲ್ಲ ಇದು, ಪ್ರಾಥಮಿಕ ವರದಿ ಸಲ್ಲಿಕೆಯಾಗಿದೆ. ಮೇಲ್ನೋಟಕ್ಕೆ ಕಂಡು ಬರ್ತಾ ಇರ್ತಕ್ಕಂಥ ಅಂಶ ಇನ್ಸ್ಪೆಕ್ಟರ್ ಮತ್ತು ಡಿವೈಎಸ್ಪಿ ನಿರ್ಲಕ್ಷ್ಯ ಇದೆ. ಹಾಗಾಗಿನೇ ಇನ್ಸ್ಪೆಕ್ಟರ್ನ ಈಗಾಗಲೇ ವರ್ಗಾವಣೆ ಮಾ ಸಸ್ಪೆಂಡ್ ಮಾಡಿದ್ದಾರೆ. ಈಗಾಗಲೇ ಸ್ಥಳೀಯ ಪೊಲೀಸರಿಗೆ ಮೆರವಣಿಗೆ ಬಗ್ಗೆ ಮಾಹಿತಿ ಇತ್ತು, ಇವರೇ ಪರ್ಮಿಷನ್ ಕೊಟ್ಟಿರೋದು, ಲೋಕಲ್ ಪೊಲೀಸರವರೇ ಪರ್ಮಿಷನ್ ಕೊಟ್ಟಿದ್ದಾರೆ. ಪರ್ಮಿಷನ್ ಕೊಟ್ಟ ಮೇಲೆ ಇವರು ಬಂದೋಬಸ್ತ್ ಮಾಡ್ಕೋಬೇಕಾಗಿತ್ತಲ್ಲ. ಕಳೆದ ವರ್ಷ ಕೂಡ ಇದೇ ಗಣಪತಿ ವಿಸರ್ಜನೆ ವೇಳೆ ಗಲಾಟೆ ಆಗಿತ್ತಲ್ಲಿ. ಮಾಹಿತಿ ಇದ್ದರೂ ಕೂಡ ಅಲರ್ಟ್ ಆಗಿಲ್ಲ ಪೊಲೀಸರು. ಇದು ಬಹಳ ಮುಖ್ಯವಾದ ವಿಚಾರ.